ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋರಿಗೂ ಶೇರ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಧನಪ್ರಾಪ್ತಿ ಯೋಗ ಹೇಗಿರ್ತದೆ ಅಂತ. ಧನಪ್ರಾಪ್ತಿ ಯೋಗವನ್ನು ನಮ್ಮ ನಮ್ಮ ಜಾತಕಗಳಿಂದ ನಾವು ತಿಳ್ಕೋಬೋದು. ಜಾತಕವನ್ನು ನಾವು ಸರಿಯಾಗಿ ಪರಿಶೀಲನೆಯನ್ನು ಮಾಡ್ಕೋಬೋದು. ಸಿಂಪಲ್ಲಾಗಿ ತಿಳಿಯುವಂತಹ ವಿಚಾರ. ಹಾಗಾಗಿ ಹಣ ಎಲ್ಲರಿಗೂ ಬೇಕು. ಧನ ಸಂಪಾದನೆ ಅನ್ನೋದು ಪ್ರತಿಯೊಬ್ಬರಿಗೂ ಮುಖ್ಯವಾದ ವಿಚಾರ. ಯಾಕೆ ಬೇಕು ಧನ? ಧರ್ಮ ಕೆಲಸಗಳಿಗೆ ಬೇಕು. ದಾನ ಧರ್ಮ ಮಾಡಲಿಕ್ಕೆ ಧನ ಬೇಕು. ಹಾಗೂ ಸುಖ ಜೀವನವನ್ನು ನಡೆಸಲು ನಮಗೆ ಧನದ ಅವಶ್ಯಕತೆ ಹೆಚ್ಚಾಗಿರ್ತದೆ. ಹಾಗಾಗಿ ಆ ಧನಲಾಭದ ಯೋಗಗಳನ್ನು ನಾವು ನಮ್ಮ ಜಾತಕಗಳಲ್ಲಿ ನಾವು ಪರಿಶೀಲನೆ ಮಾಡ್ಕೋಬೇಕು. ನಮಗೆ ಬರುವ ಹಣ ಯಾವ ಹಣ? ದೈವಿ ಸಂಪತ್ತಾಗಿರಬೇಕು ಅಂತ. ಅಂದರೆ ದೈವಿ ಸಂಪತ್ತು ಅಂದರೆ ಭಗವಂತನ ಅನುಗ್ರಹದಿಂದ ಹಾಗೂ ನಾವು ಕಷ್ಟಪಟ್ಟು ಸಂಪಾದನೆ ಮಾಡುವ ಹಣ, ಎರಡೂ ದೈವಿ ಸಂಪತ್ತು ಅಂತಾರೆ. ಇಂತಹ ದೈವಿ ಸಂಪತ್ತು ಬಂದರೆ ಮನೆಯಲ್ಲಿ ಕುಟುಂಬವು ಯೋಗ ಭೋಗಗಳಿಂದ ಕೂಡುತ್ತದೆ. ನಾವು ಏನು ಸಂಪಾದನೆ ಮಾಡ್ತೀವಿ, ಸುಖವಾಗಿ ಸಂಸಾರವನ್ನು ಮಾಡ್ಕೋಬೋದು, ಐಷಾರಾಮಿ ಜೀವನವನ್ನು ಮಾಡ್ಕೋಬೋದು, ನೆಮ್ಮದಿ, ಆರೋಗ್ಯದಲ್ಲಿ ನೆಮ್ಮದಿ, ಕೆಲಸಗಳಲ್ಲಿ ನೆಮ್ಮದಿ, ಮಕ್ಕಳ ಮೇಲೆ ನೆಮ್ಮದಿ, ಹೆಂಡತಿ ಮಕ್ಕಳಲ್ಲಿ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಸುಖವಾಗಿ ಜೀವನವನ್ನು ನಡೆಸಬಹುದು. ಅದೇ ಧನ ಅಸುರಿ ಸಂಪತ್ತಾಗಿದ್ದರೆ ನಮ್ಮ ಜೀವನದ ಉದ್ದಕ್ಕೂ ನರಕಯಾತನೆ ಅನುಭವಿಸಬೇಕಾಗಿದೆ. ನೋಡಿ, ಹಣದಿಂದ ಎರಡು ಯೋಗ ಇದೆ. ದೈವಿ ಸಂಪತ್ತಾದರೆ ನಮಗೆ ಅನುಕೂಲ, ಹಸುರು ಸಂಪತ್ತಾದರೆ ಜೀವನ ಪರ್ಯಂತ ನರಕವನ್ನು ಅನುಭವಿಸಬೇಕಾಗಿದೆ. ಹಾಗಾಗಿ ನಮಗೆ ಆದಷ್ಟು ದೈವಿ ಸಂಪತ್ತು ಹೇಗೆ ಬರ್ತದೆ ಅನ್ನೋದನ್ನು ನಾವು ಸರಿಯಾಗಿ ಜ್ಯೋತಿಷ್ಯರಿಂದ ತಿಳಿದು ಜಾತಕವನ್ನು ತೋರಿಸಿ ಕೇಳಬೇಕು. ಅಥವಾ ನಾವೇ ಜಾತಕವನ್ನು ಇಟ್ಟುಕೊಂಡು ನಾವು ಹೇಳುವ ರೀತಿಯಲ್ಲಿ ಯಾರು ಪರಿಶೀಲನೆ ಮಾಡ್ಕೊತಾರೋ ಅವರಿಗೆ ಧನಪ್ರಾಪ್ತಿಗಳು ಸಿಗ್ತದೆ. ನಿಮ್ಮ ಜಾತಕವನ್ನು ನೀವು ಹೇಗೆ ನಾವು ನೋಡ್ಕೋಬೇಕು ಅಂದರೆ, ಜಾತಕದಲ್ಲಿ ಧನ ಸಂಪಾದನೆ ಯೋಗ 10ನೇ ಮನೆ ವಿಶೇಷವನ್ನು ನೋಡ್ಕೋಬೇಕು. ನಿಮ್ಮ ಲಗ್ನದಿಂದಾಗ ರಾಶಿಯಿಂದಲೇ 10ನೇ ಮನೆಯನ್ನು ಸರಿಯಾಗಿ ಪರಿಶೀಲನೆ ಮಾಡಬೇಕು. ಹಾಗೂ ದ್ವಿತೀಯ ಸ್ಥಾನಗಳನ್ನು ಸರಿಯಾಗಿ ಯಾರು ನೋಡ್ಕೊತಾರೋ ಅವರು ಯಾವ ವೃತ್ತಿಯಿಂದ ನಾವು ಧನವನ್ನು ಸಂಪಾದನೆ ಮಾಡ್ಬೋದು, ಯಾವ ವೃತ್ತಿ ನಮಗೆ ಅನುಕೂಲವಾಗ್ತದೆ ಅಂತ ಸರಿಯಾಗಿ ತಿಳಿದು ನಾವು ವ್ಯವಹಾರಗಳನ್ನು ಮಾಡ್ಕೋಬೋದು ಮತ್ತು ಧನವನ್ನು ಸಂಪಾದನೆ ಮಾಡಬಹುದು. ನಿಮ್ಮ ರಾಶಿ ಕುಂಡಲಿಯಲ್ಲಿ ಮೊದಲು ಚಂದ್ರನಿರುವ ಸ್ಥಾನ ಹಾಗೂ ಲಗ್ನ ಸ್ಥಾನಗಳನ್ನು ತಿಳ್ಕೋಬೇಕು.
ನಿಮ್ಮ ಜನನದ ಲಗ್ನದಿಂದ ಅಥವಾ ಜನ್ಮರಾಶಿಯಿಂದ 10ನೇ ಮನೆಯಲ್ಲಿ ರವಿಯು, ದಶಮಾಧಿಪತಿ ರವಿಯು ಸಿಂಹದಲ್ಲಿದ್ದರೆ, ಸಿಂಹ ರಾಶಿಯಲ್ಲಿ ಏನಾದ್ರು ರವಿ ಸಂಚಾರ ಮಾಡಿದ್ದರೆ ಔಷಧ ವ್ಯಾಪಾರ ಮಾಡುವಂಥದ್ದು, ಮೆಡಿಕಲ್ ಕೆಲಸ ಮಾಡುವಂಥವರಿಗೆಲ್ಲರಿಗೂ ಲಾಭಗಳಾಗ್ತದೆ. ಮತ್ತು ಹುಲ್ಲು ವ್ಯಾಪಾರ ಮಾಡುವಂಥವ್ರಿಗೆ ಲಾಭವಾಗ್ತದೆ. ಬಟ್ಟೆ ವ್ಯವಹಾರ ಮಾಡುವಂಥವರಿಗೆ ವ್ಯಾಪಾರ ಚೆನ್ನಾಗಿರ್ತದೆ. ಚಿನ್ನ ವ್ಯಾಪಾರ ಮಾಡುವಂಥವ್ರಿಗೆ, ಖನಿಜ ಸಂಪತ್ತುಗಳ ವ್ಯಾಪಾರ ಯಾರು ಮಾಡ್ತೀರಿ ಅಂತಹವರಿಗೆ ಒಳ್ಳೆಯ ಲಾಭಗಳಾಗುವಂಥ ಚೆನ್ನಾಗಿದೆ. ಹಾಗೆ ಅದೇ ಲಗ್ನದಿಂದ ರಾಶಿಯಿಂದ 10ನೇ ಅಧಿಪತಿ ಚಂದ್ರ, ಆ ಚಂದ್ರ ಕಟಕ ರಾಶಿಯಲ್ಲಿ ಏನಾದರೂ ಇದ್ದರೆ ಸಮುದ್ರಯಾನ, ಮತ್ಸ್ಯ ವ್ಯವಹಾರಗಳಲ್ಲಿ, ವ್ಯವಸಾಯಗಳಲ್ಲಿ, ಜಮೀನುಗಳಲ್ಲಿ ಮತ್ತು ಲೇಡೀಸ್ PGಗಳಲ್ಲಿ ಮತ್ತು ಬ್ಯೂಟಿ ಪಾರ್ಲರ್ಗಳಲ್ಲಿ ಒಳ್ಳೆ ವ್ಯಾಪಾರವನ್ನು ಮಾಡಿ ಲಾಭವನ್ನು, ಧನವನ್ನು ಸಂಗ್ರಹಣೆ ಮಾಡೋಕ್ಕೆ ಬಹಳ ಅನುಕೂಲವಾಗಿರ್ತದೆ. ಹಾಗೆ ಅದೇ ನಿಮ್ಮ ಜಾತಕದ ಲಗ್ನದಿಂದ ಅಥವಾ ರಾಶಿಯಿಂದ 10ನೇ ಸ್ಥಾನದಲ್ಲಿ ಕುಜನಿದ್ದು, ಕುಜನಾಗಿದ್ದರೆ ಆ ಕುಜನು ಮೇಷ ವೃಶ್ಚಿಕ ಸ್ಥಾನದಲ್ಲಿದ್ದರೆ, ಮೇಷರಾಶಿ ಅಥವಾ ವೃಶ್ಚಿಕದಲ್ಲಿ ಏನಾದ್ರು ಇದ್ದರೆ ಆಯುಧಗಳಿಂದ, ಎಲೆಕ್ಟ್ರಿಕ್ ಕೆಲಸಗಳಿಂದ, ಎಲೆಕ್ಟ್ರಾನಿಕ್ ಕೆಲಸಗಳಿಂದ, ಎಲ್ಲ ಕೆಲಸಗಳು, ಸಾಹಸ ಕೆಲಸಗಳು ಮಾಡುವಂತಹಗಳಲ್ಲಿ ಒಳ್ಳೆ ಲಾಭಗಳಾಗ್ತದೆ. ಧನಪ್ರಾಪ್ತಿಯಾಗುವಂಥ ಯೋಗ ಭಾಳ ಚೆನ್ನಾಗಿ ಸಿಗ್ತದೆ. ಅದೇ ಲಗ್ನದಿಂದ ಮತ್ತು ರಾಶಿಯಿಂದ ನಾವು ಲೆಕ್ಕ ಹಾಕ್ಕೊಂಡ್ರೆ 10ನೇ ಸ್ಥಾನಾಧಿಪತಿ ಬುಧನಾಗಿದ್ದರೆ ಅವನಿಂದ ಏನಾಗ್ತದೆ, ನಮಗೆ ಒಳ್ಳೆ ಲೆಕ್ಕಪತ್ರಗಳು ಮಾಡುವಂಥ ವ್ಯವಹಾರಗಳು, ಈ ಸರ್ವಿಸ್ ಆಫೀಸ್ಗಳ ಕೆಲಸ ಮಾಡ್ತೀವಲ್ಲ, ಪೇಪರ್ಸ್ಗಳು ಮತ್ತು ಕಾವ್ಯ, ಯಾರು ಸಂಗೀತ ನಾಟಕ ಮಾಡ್ತೀರಿ ಅಂಥ ವ್ಯಾಪಾರಗಳಲ್ಲಿ, ಶಿಲ್ಪಕಲೆಗಳಲ್ಲಿ ಮತ್ತು ರೈಟಿಂಗ್ ಬರವಣಿಗೆಗಳಲ್ಲಿ ವ್ಯಾಪಾರವನ್ನು ಮಾಡಿ ಧನಯೋಗವನ್ನು ನೀವು ಸಂಪಾದನೆ ಮಾಡ್ಕೋಬೋದು. ಅದೇ ರೀತಿ ಲಗ್ನದಿಂದ ಅಥವಾ ರಾಶಿಯಿಂದ 10ನೇ ಸ್ಥಾನಾಧಿಪತಿ ಗುರು ಆಗಿ ಆ ಗುರುವು ಧನುರ್ ಲಗ್ನದಲ್ಲಿ ಅಥವಾ ಮೀನ ಲಗ್ನದಲ್ಲಿ ಮೀನರಾಶಿಯೊಳಗಿದ್ದರೆ ಪಂಡಿತರಿಂದ ಮತ್ತು ರಾಜಧರ್ಮವನ್ನು ಪಾಲನೆ ಮಾಡಿ ಉಪಾಧ್ಯಾಯಗಳಾಗಿ ವಕೀಲ ವೃತ್ತಿಯಿಂದ, ನ್ಯಾಯಾಧೀಶ ವೃತ್ತಿಯಿಂದ ವ್ಯಾಪಾರವನ್ನು ಮಾಡಿ ಧನಯೋಗವನ್ನು ಸಂಪಾದನೆ ಮಾಡ್ಕೋಬೋದು. ಸೊ ನೀವೇ ವಿಚಾರ ಮಾಡ್ಕೋಬೋದು, ನಿಮ್ಮ ರಾಶಿಯಿಂದ 10ನೇ ಮನೆಗೆ ಯಾರಿದ್ದಾರೆ, ಆ ರಾಶಿಯಾಧಿಪತಿ ಎಲ್ಲಿದ್ದಾರೆ ನೋಡಿಕೊಂಡ್ರೆ ನಿಮ್ಮ ಬಲ ಸಿಗ್ತದೆ. ಹಾಗೆಯೇ 10ನೇ ಲಗ್ನದಿಂದ ಮತ್ತು 10ನೇ ಸ್ಥಾನ ರಾಶಿಯಿಂದ ನೋಡುವಾಗ 10ನೇ ಸ್ಥಾನಾಧಿಪತಿ ಶುಕ್ರನಾಗಿದ್ದರೆ ಆ ಶುಕ್ರ ವೃಷಭ ರಾಶಿ ಅಥವಾ ತುಲಾ ರಾಶಿಯಲ್ಲಿದ್ದರೆ ಪ್ರಾಣಿಗಳಿಂದ ಹೆಮ್ಮೆ, ಹಸು, ಕುರಿ, ಕೋಣ ಇಂಥಗಳಿಂದ ಸಂಪಾದನೆ ಮಾಡುವಂತಹದ್ದು, ಪ್ರಾಣಿ ವ್ಯವಹಾರಗಳಲ್ಲಿ ಅತೀ ಲಾಭ ಬರುವಂತಹದ್ದು, ಧನಯೋಗಗಳಿರುವಂಥದ್ದು ಮತ್ತು ರತ್ನ ವ್ಯಾಪಾರ ಮಾಡುವಂತಹದ್ದು, ರತ್ನ ವ್ಯಾಪಾರದಿಂದ ಅಭಿವೃದ್ಧಿಯಾಗುವಂತಹದ್ದು, ಬೆಳ್ಳಿ ಬಂಗಾರ ವಸ್ತುಗಳಿಂದ, ಪ್ಲಾಟಿನಮ್ಗಳಿಂದ ಇಂಥ ವ್ಯಾಪಾರವನ್ನು ಮಾಡೋದ್ರಿಂದ ಒಳ್ಳೆ ಧನ ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿರ್ತದೆ. ಹಾಗೆಯೇ ಲಗ್ನದಿಂದ ಅಥವಾ ರಾಶಿಯಿಂದ ಶನಿಯು 10ನೇ ಸ್ಥಾನಾಧಿಪತಿ ಶನಿಯು ಮಕರದಲ್ಲಿ ಅಥವಾ ಕುಂಭದಲ್ಲಿದ್ದರೆ ಶ್ರಮ ವಹಿಸಬೇಕಾಗ್ತದೆ.
ಕಷ್ಟವಿದ್ದೇ ಸಂಪಾದನೆ ಮಾಡಬೇಕಾಗ್ತದೆ ಮತ್ತು ಸ್ವಲ್ಪ ಹೀನ ಕಾರ್ಯಗಳನ್ನು ಮಾಡಿ ಸಂಪಾದನೆ ಮಾಡಬೇಕಾಗ್ತದೆ. ಈ ಧನಯೋಗಗಳಲ್ಲಿ ಹಾಗೆ ಬರೋದು. ಆದ್ದರಿಂದ ನೀವು ಸರಿಯಾಗಿ ಅರ್ಥೈಸಿಕೊಂಡು ಆ ಗ್ರಹಗಳಿಗೆ ಶಾಂತಿಯನ್ನು ಮಾಡಿ ಧನ ಸಂಪಾದನೆಯನ್ನು ಮಾಡ್ಕೋಬೋದು. ಮತ್ತು ವಿಶೇಷವಾಗಿ ಧನ ಸಂಪಾದನೆ ಏನಪ್ಪ ಅಂದರೆ 11ನೇ ಸ್ಥಾನ ಮತ್ತು 2ನೇ ಸ್ಥಾನವನ್ನು ಬಲಿಷ್ಠವಾದ ಶುಭ ಗ್ರಹಗಳು ನೋಡಿದ್ದರೆ ಅನೇಕ ಪ್ರಕಾರವಾಗಿ ಧನ ಸಂಪಾದನೆಗಳಾಗ್ತದೆ. ನಿಮ್ಮ ರಾಶಿಯಿಂದ ಅಥವಾ ಲಗ್ನದಿಂದ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಜನನ ಕುಂಡಲಿಯಲ್ಲಿ 11ನೇ ಸ್ಥಾನ 2ನೇ ಸ್ಥಾನದಲ್ಲಿ ಬಲಿಷ್ಠವಾದ ಶುಭಗ್ರಹಗಳಿದ್ದರೆ ಮಾತ್ರ ಅನೇಕ ಪ್ರಕಾರವಾಗಿ ಧನ ಸಂಪಾದನೆಗಳಾಗುವಂಥ ಯೋಗ ಬಹಳ ಚೆನ್ನಾಗಿರ್ತದೆ ನಿಮಗೆ. ಮತ್ತು ನಮಗೆ ಹೇಗೆ ದುಡ್ಡು ಬರ್ತದೆ, ಯಾರಿಂದ ಬರ್ತದೆ ಅಂತ ಪ್ರಯತ್ನ ಮಾಡೋಕೆ ಹೋದಾಗ ಲಗ್ನದಿಂದ 10ನೇ ಸ್ಥಾನದಲ್ಲಿ ರವಿ ಏನಾದ್ರು ಇದ್ದರೆ ನಿಮಗೆ ತಂದೆಯಿಂದ ಹಣದ ಅನುಕೂಲ ಚೆನ್ನಾಗಿ ಬರ್ತದೆ. ತಂದೆಯ ಸಹಾಯ ಬಹಳ ಚೆನ್ನಾಗಿ ಸಿಗ್ತದೆ ನಿಮಗೆಲ್ಲರಿಗೂ. ಅದೇ ಲಗ್ನದಿಂದ 10ನೇ ಸ್ಥಾನದಲ್ಲಿ ಚಂದ್ರ ಏನಾರು ಇದ್ದರೆ ತಾಯಿಯ ಕಡೆಯಿಂದ ಒಳ್ಳೆ Dhana Yoga ಭಾಳ ಚೆನ್ನಾಗಿ ಸಿಗುತ್ತೆ. ತಾಯಿಯ ಹೆಸರಲ್ಲಿ ತಾಯಿಯಿಂದ ಬರುವಂಥ ಹಣ ಭಾಳ ಚೆನ್ನಾಗಿ ಸಿಗ್ತದೆ. ಲಗ್ನದಿಂದ 10ನೇ ಸ್ಥಾನದಲ್ಲಿ ಕುಜ ಏನಾರು ಇದ್ದರೆ ನಿಮ್ಮ ಶತ್ರುಗಳಿಂದಲೂ ನೀವು ಸಂಪಾದನೆ ಮಾಡ್ಕೊಂಡ್ಬರ್ತೀರಿ ದುಡ್ಡನ್ನು. ನಿಮ್ಮ ಶತ್ರು ದುಡ್ಡು ತಂದು ಕೊಟ್ಟು ಹೋಗ್ತಾ ಇರ್ತಾರೆ. ಇದು ಪವರ್ ಕುಜನಿಂದ ಆಗತಕ್ಕಂತಹದ್ದು. ಅದೇ ಲಗ್ನದಿಂದ 10ನೇ ಸ್ಥಾನದಲ್ಲಿ ಬುಧನೇನಾರು ಇದ್ದರೆ ಸ್ನೇಹಿತರಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ, Dhana Yoga ಪ್ರಾರಂಭವಾಗ್ತದೆ, ಸಹಾಯ ಮಾಡಿಕೊಡ್ತಾರೆ ಮತ್ತು ಹೆಲ್ಪ್ ಮಾಡುವಂಥದ್ದು ಭಾಳ ಚೆನ್ನಾಗಿ ಸಿಗ್ತದೆ. ಲಗ್ನದಿಂದ ಅದೇ 10ನೇ ಸ್ಥಾನದಲ್ಲಿ ಏನಾದ್ರು ಗುರು ಇದ್ದರೆ ಸಹೋದರರಿಂದ, ಅಣ್ಣ ತಮ್ಮಂದರಿಂದ ಒಳ್ಳೆ ಸಹಾಯ ಸಿಗುವಂಥ ಯೋಗ ಭಾಳ ಚೆನ್ನಾಗಿ ಸಿಗ್ತದೆ. ಅದನ್ನು ನೀವು ಸದುಪಯೋಗಪಡಿಸ್ಕೊಳ್ಳಿ. ಲಗ್ನದಿಂದ 10ನೇ ಸ್ಥಾನದಲ್ಲಿ ಏನಾದ್ರು ಶುಕ್ರ ಇದ್ದರೆ ಹೆಂಗಸರಿಂದ, ಲೇಡೀಸ್ ವ್ಯವಹಾರಗಳಿಂದ ಸಹಾಯ ಸಿಗುವಂಥ ಚಾನ್ಸಸ್ಸು, Dhana Yoga ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಅದೇ ಲಗ್ನದಿಂದ 10ನೇ ಸ್ಥಾನದಲ್ಲಿ ಶನಿ ಏನಾದ್ರು ಇದ್ದರೆ ನಿಮಗೆ ನಿಮ್ಮ ಸೇವಕರಿಂದಲೇ Dhana Yoga. ನೀವು ಕೂತು ಕೆಲಸ ಮಾಡ್ತಿಂದಿರಿ, ಅವನು ಕೆಲಸ ಮಾಡಬೇಕು, ತಂದು ಕೊಡಬೇಕು ನಿಮಗೆ. ಈ ಥರ ಯೋಗ ಶನಿಯಿಂದ ಕೊಡ್ತಾರೆ. ಹಾಗಾಗಿ ಧನಯೋಗಗಳು ಭಾಳ ವಿಶೇಷವಾಗಿ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ನಮ್ಮ ಜಾತಕದಲ್ಲಿ 10ನೇ ಸ್ಥಾನವನ್ನು ಮತ್ತು 11ನೇ ಸ್ಥಾನವನ್ನು, 2ನೇ ಸ್ಥಾನವನ್ನು ಮುಖ್ಯವಾಗಿ ಗಮನ ಕೊಡಬೇಕು. ನೀವೇ ಲೆಕ್ಕ ಹಾಕೋಬೋದು ಲಗ್ನದಲ್ಲಿ ಇಟ್ಕೊಂಡು. ನಮ್ಮ ಲಗ್ನದಿಂದ ರವಿ ಎಷ್ಟನೇ ಮನೆಗಿದ್ದಾನೆ, ಗುರು ಎಷ್ಟನೇ ಮನೆಗಿದ್ದಾನೆ, ಶುಕ್ರ ಈ ಲೆಕ್ಕ ಹಾಕ್ಕೊಂಡ್ರೆ ಆ ಧನಯೋಗಗಳೆಲ್ಲ ನಿಮ್ಗೆ ಗೊತ್ತಾಗ್ತದೆ. ಆ ಧನಯೋಗವನ್ನು ಸರಿಯಾಗಿ ತಿಳಿದು ನೀವು ಉಪಯೋಗಿಸ್ಕೊಂಡ್ರೆ ನಿಮ್ಮ ನಿಮ್ಮ ವೃತ್ತಿಗಳಲ್ಲಿ, ಯಾವ ವೃತ್ತಿ ಹೇಳಿದಿವೋ ಆ ವೃತ್ತಿಗಳಲ್ಲಿ ಒಳ್ಳೆ ಅನುಕೂಲವಾಗಿ, ಲಾಭವಾಗಿ, ಸುಖಕರವಾಗಿ ದೈವಿ ಸಂಪತ್ತು ಸಂಪಾದನೆ ಮಾಡ್ಬೋದು. ಆ ದೈವಿ ಸಂಪತ್ತಿನಿಂದ ಜೀವನ ಬಹಳ ಸುಖಮಯವಾಗಿರ್ತದೆ. ನಮಸ್ಕಾರಗಳು.